ಲೋಕಸಭಾ ಸಮರಕ್ಕೆ ರಣತಂತ್ರ ಹೆಣೆದ ಹಸಿರು ಸೇನಾನಿ ಅಸೆಂಬ್ಲಿ election ನಲ್ಲಿ ಹಿನ್ನಡೆ, ಟಕ್ಕರ್ ಕೊಡುವುದಕ್ಕೆ ಬಿಗ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. Congress ಗೆ ಕೌಂಟರ್ ಕೊಡಬೇಕು ಅಂತ ಮತ್ತೊಂದು ಮಹತ್ವದ ಹೆಜ್ಜೆ ಇಡೋದಕ್ಕೆ ಕುಮಾರಸ್ವಾಮಿ ಸಜ್ಜಾಗಿದ್ದಾರೆ. ಮತ್ತೊಂದು ಯಾತ್ರೆಯ ಮೂಲಕ ಮಾಜಿ ಸಿಎಂ ಕುಮಾರಸ್ವಾಮಿ ರಾಜ್ಯದಲ್ಲಿ ಸಂಚಲನವನ್ನ ಹುಟ್ಟು ಹಾಕೋಕೆ ಮುಂದಾಗ್ತಿದ್ದಾರೆ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವಂತಹ JDS BJP ಯೊಂದಿಗೆ ಮೈತ್ರಿ ಮಾಡಿಕೊಂಡಿದೆ. ಅದಾದ ಬಳಿಕ ಈಗ ಮತ್ತೊಂದು ಪಾದಯಾತ್ರೆಯ ಮೂಲಕ ಸಂಚಲನ ಮೂಡಿಸೋಕೆ ದಳ ವ್ಯೂಹವನ್ನ ಹೆಣೆದಿದೆ ಹಸಿರು ಸೇನಾನಿ. ಮಾಜಿ ಮುಖ್ಯಮಂತ್ರಿ H. D. Kumaraswamy ಅವರು ಈಗ ಪಾದಯಾತ್ರೆಯ ಮೂಲಕ ಗಮನ ಸೆಳೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಲೋಕಸಭಾ ಸಮರಕ್ಕೆ ತಯಾರಿಯನ್ನ ಮಾಡೋದಕ್ಕೆ ಮಾಜಿ ಮುಖ್ಯಮಂತ್ರಿ H. D. Kumaraswamy ಸಜ್ಜಾಗಿ ನಿಂತಿದ್ದಾರೆ. ಅಸೆಂಬ್ಲಿ election ನಲ್ಲಿ ಹಿನ್ನಡೆ ಆಗಿದೆ. ಕೇವಲ 19 ಸ್ಥಾನಗಳನ್ನ ಮಾತ್ರ ಗೆದ್ಕೊಂಡಿದ್ದಾರೆ. Congress ಗೆ ಕೌಂಟರ್ ಕೊಡಬೇಕು ಮತ್ತೊಂದ್ ಕಡೆ, ಹಾಗಾಗಿ ಮಹತ್ವದ ಹೆಜ್ಜೆಯನ್ನ ಇಡೋದಕ್ಕೆ ಮುಂದಾಗ್ತಾ ಇದ್ದಾರೆ ದಳಪತಿ. ಮತ್ತೊಂದು ಯಾತ್ರೆ ಈಗ ಪಾದಯಾತ್ರೆಯ ಮೂಲಕ Congress ಗೆ ಟಕ್ಕರ್ ಕೊಡಬೇಕು, ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಮಾಡ್ಕೋಬೇಕು. ಹಾಗಾಗಿ ಮೊದಲ ಹಂತದಲ್ಲಿ ಮೈಸೂರು ಭಾಗದಲ್ಲಿ ದಳ ಪಾದಯಾತ್ರೆಯನ್ನ ನಡೆಸುತ್ತೆ. ಹಾಸನದಿಂದ ತುಮಕೂರಿನ ತನಕ ಪಾದಯಾತ್ರೆಗೆ ಬಿಗ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ H. D. Kumaraswamy. ಪಾದಯಾತ್ರೆ ಮೂಲಕ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಸಂಚಾರವನ್ನ ಮಾಡಲಿದ್ದಾರೆ. ಕೊಬ್ಬರಿ ಬೆಳೆಗಾರರ ಸಮಸ್ಯೆಗಳ ವಿರುದ್ಧ ಕೂಡ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಪ್ರಯತ್ನ, ಆ ಭಾಗದ ರೈತರ ಸಮಸ್ಯೆಯನ್ನ ಅರಿಯೋದಕ್ಕೆ ಅಂತ ಕುಮಾರಸ್ವಾಮಿಯವರು ಪಾದಯಾತ್ರೆಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಹಿಂದೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಂಚರತ್ನ ರಥಯಾತ್ರೆಯನ್ನ ಮಾಡಿದ್ರು. ಆ ಮೂಲಕ ಒಂದಷ್ಟು ಕ್ರಾಂತಿಯನ್ನ ತರೋದಕ್ಕೆ ಮುಂದಾದ್ರು. ಆದ್ರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೇವಲ 19 ಸ್ಥಾನಗಳನ್ನ ಗೆದ್ದು ರಾಜ್ಯದಲ್ಲಿ ಸೋಲನ್ನ ಕಂಡ್ರು. ಆದ್ರೀಗ ಲೋಕಸಭಾ ಚುನಾವಣಾ ತಯಾರಿಗೋಸ್ಕರ ಹಾಸನ, ತುಮಕೂರು, ಮೈಸೂರು 3 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಮತಬೇಟೆಯಾಡೋದಕ್ಕೆ ಪಾದಯಾತ್ರೆಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಕೊಬ್ಬರಿ ಬೆಳೆಗಾರರಿಗೆ ಬೆಲೆ ಸಿಗ್ತಾ ಇಲ್ಲ. ಕೊಬ್ಬರಿ ಬೆಳೆದಂತಹ ಬೆಳೆಗಾರರೇನಿದ್ದಾರೆ ಅವರಿಗೆ ಕೊಬ್ಬರಿಗೆ ಸರಿಯಾದ ನಿಗದಿಯಾದಂತಹ ಬೆಲೆ ಸಿಗ್ತಾ ಇಲ್ಲ. ಹಾಗಾಗಿ ಅವರ ಪರವಾಗಿ ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅವರ ಸಮಸ್ಯೆಗಳನ್ನ ಅರಿತುಕೊಂಡು ಎಲ್ಲೆಲ್ಲಿ ಎಷ್ಟೆಷ್ಟು ಕೊಬ್ಬರಿಯನ್ನ ಬೆಳೆದಿದ್ದಾರೆ, ಎಷ್ಟು ನಷ್ಟವಾಗ್ತಾ ಇದೆ, ಅವರು ಬೆಳೆದಂತಹ ಕೊಬ್ಬರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ವಲ್ಲ, ಹಾಗಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡೋದಕ್ಕೆ ಕೂಡ ಕುಮಾರಸ್ವಾಮಿ ಅವರು ಮುಂದಾಗ್ತಾ ಇದ್ದಾರೆ. ಈ ಮೂಲಕ ಕೊಬ್ಬರಿ ಬೆಳೆಗಾರರಿಗೂ ಕೂಡ ಒಂದಷ್ಟು ಕಳಕಳಿಯನ್ನ ತೋರಿಸೋದಕ್ಕೆ, ಅವರ ಪರವಾಗಿ ನಿಲ್ಲೋದಕ್ಕೆ H. D. Kumaraswamy ಅವರು ಮುಂದಾಗ್ತಾ ಇದ್ದಾರೆ. ಪಂಚರತ್ನ ರಥಯಾತ್ರೆ ಆಯ್ತು, ಈಗ ಪಾದಯಾತ್ರೆಯ ಮೂಲಕ ಲೋಕಸಭಾ ಚುನಾವಣಾ ತಯಾರಿಗೆ ಮುಂದಾಗ್ತಿದ್ದಾರೆ. ಇನ್ನು ದಳಪತಿಗಳಿಗೆ ಸಾಥ್ ಕೊಡೋದಕ್ಕೆ BJP ನಾಯಕರು ಕೂಡ ಸಜ್ಜಾಗಿದ್ದಾರೆ.